ಮಾತನಾಡುವುದಿಲ್ಲ, ಬೆಳಕು ಅದರ ಪರಿಚಯ ನೀಡುತ್ತದೆ. ಅದೇ ರೀತಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಹೋದರೆ ಆ ಕೆಲಸವೇ ನಮ್ಮ ಪರಿಚಯ ಮಾಡಿಕೊಡುತ್ತದೆ. ಅದೇ ರೀತಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಹೋದರೆ ಆ ಕೆಲಸವೇ ನಮ್ಮ ಪರಿಚಯ ಮಾಡಿಕೊಡುತ್ತದೆ. ಸ್ನೇಹ ಸ್ಮರಣಾರ್ಥ ಈ ಒಂದು ಮಾಯಸಂದ್ರ ರಸ್ತೆಯಲ್ಲಿ ಸಾರ್ವಜನಿಕ ತಂಗುದಾಣವನ್ನು ಸನ್ಮಾನ್ಯ ಶಾಸಕರು ಆ ಒಂದು ತಂಗುದಾಣವನ್ನ ಉದ್ಘಾಟಿಸಿದ್ದಾರೆ. ಈಗ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ.
ವಿನಾಯಕ ಸೃಷ್ಟಿಯ ಉದರದಿ ಜನಿಸಿದ ಬೆನಕ ಎಮ್ಮನು ಕಾಯ ವಿನಾಯಕ. ಪ್ರಥಮ ಪೂಜೆ ಇದು ನಿನಗೆ ಸಮರ್ಪಣೆ, ಪ್ರಥಮ ಪೂಜೆ.
ತುರುವೇಕೆರೆ ಜನತೆ, ಇದೊಂದು ವೆರಿ ಗುಡ್ ಪ್ರಾಜೆಕ್ಟ್. ಏನಂದ್ರೆ ಈ ಮೈಸೂರಿಗೆ ಹೋಗೋರು, ಬ್ಯಾಂಗ್ಳೂರಿಗೆ ಹೋಗೋರು ತುಂಬಾ ಜನ ಇಲ್ಲಿ ರೋಡಲ್ಲಿ ಸಾಯ್ತಾ ಇದ್ರು. ಆ, ಅವ್ರಿಗೆ ಆಕ್ಚುಲಿ ಮಳೆ ಬಂದ್ರೆ ಬಿಸಿಲಲ್ಲಿ ಎಲ್ಲ ತುಂಬಾ ಕಷ್ಟ ಆಗ್ತಾ ಇತ್ತು. ಇದೊಂದು ಒಳ್ಳೆ ಪ್ರಾಜೆಕ್ಟ್. ಅದಕ್ಕೆ ನಾವು ಇನ್ನರ್ ವೀಲ್ ಕ್ಲಬ್ ಆಫ್ ಸಂಕಲ್ಪದ ಅಧ್ಯಕ್ಷರಾದಂತ ನೇತ್ರ ಸಿದ್ಧಲಿಂಗ ಸಿದ್ಧಲಿಂಗ ಸ್ವಾಮಿ ಅವರಿಗೆ ಖಂಡಿತ ಅಭಿನಂದಿಸ್ಬೇಕು. ಅವ್ರ ಐಡಿಯಾ ಇಟ್ಕೊಂಡು ಈ ಪ್ರಾಜೆಕ್ಟ್ ಮಾಡಿದ್ದು ಆ, ಚೆನ್ನಾಗಿತ್ತು. ಆಮೇಲೆ ಇದಕ್ಕೆ ಸಹಕರಿಸಿದಂತ ನಮ್ಮ ಶಾಸಕರಿಗೆ ತುಂಬಾ ಧನ್ಯವಾದಗಳು. ಮತ್ತೆ ಇಲ್ಲಿ ಆ, ಬೀದಿ ಬದಿ ವ್ಯಾಪಾರಿಗಳು ಕೂಡ ಇಲ್ಲಿ ಕೋಆಪರೇಟ್ ಮಾಡಿ ಜಾಗ ಮಾಡಿ ಕೊಟ್ಟಿದ್ದಕ್ಕೆ, ಇದಕ್ಕೆ ಎಲ್ಲರೂ ಆ, ಯಾರೆಲ್ಲ ಸಹಕಾರ ಮಾಡಿದ್ದೀರ ಅವ್ರಿಗೆಲ್ಲರಿಗೂ ನಮ್ಮ ಇನ್ನರ್ ವೀಲ್ ಕ್ಲಬ್ ಆಫ್ ಸಂಕಲ್ಪದಿಂದ ಸದಸ್ಯರಿಂದ ಎಲ್ಲ ಧನ್ಯವಾದಗಳು. ಆ ಇನ್ನ ಆ, ದೇವರು ಸಾಕಷ್ಟು ಆ, ಶಕ್ತಿಯನ್ನ ಕೊಡ್ಲಿ ನಮ್ಮ ಆ, ಸದಸ್ಯರುಗಳಿಗೆ, ಇನ್ನ ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡ್ಲಿಕ್ಕೆ. ಆ, ಈಗಷ್ಟೇ ಹೇಳ್ತಾ ಇದ್ರು ನಮ್ಮ ತಂದೆಯವರು, ದೊಡ್ಡಘಟ್ಟದಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ಕೊಡ್ತೀರಾ ಅಂತ. ಯಾರಾದ್ರೂ ನೋಡಿ ಅದೊಂದು ಐಡಿಯಾ ಇಟ್ಕೊಂಡು ಆ, ಮುಂದ್ ಬನ್ನಿ.
ಜಾಗ ಇಕ್ಕಟ್ಟಲ್ಲಿ ಆಗಲ್ಲ.
Thank you. ನಮ್ಗೆ ಏನು ಆನರ್ ಮಾಡಿದ್ರ, ತುಂಬಾ ಧನ್ಯವಾದಗಳು.
ಸಂಕಲ್ಪ ಬೆಳಗಲಿ ಸಂಕಲ್ಪದ ಜ್ಯೋತಿ, ಬೆಳಗಲಿ ಬೆಳಗಲಿ ಸಂಕಲ್ಪದ ಜ್ಯೋತಿ, ಎಲ್ಲೆಡೆ ಪಸರಿಸಲಿ ಸೇವೆಯ ಕಾಂತಿ, ಎಲ್ಲೆಡೆ ಪಸರಿಸಲಿ ಸೇವೆಯ ಕಾಂತಿ.
ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ಶ್ರೀಮತಿ ನೇತ್ರಾ ಸಿಂಗ್ ಅವರೇ, ಗೌರವನ ಸ್ವೀಕಾರ ಬಂದಿರತಕ್ಕಂಥ ಡಾಕ್ಟರ್ ಆಶಾ ಚೌಧರಿ, ನನ್ನ ಮಗಳು, ದೊಡ್ಡ ಮಗಳು. ಹಾಗಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ, ಚುನಾಯಿತ ಪ್ರತಿನಿಧಿಗಳೇ, ಹಾಗೆ ಅಧ್ಯಕ್ಷರು ಆಶಾ ಅಧ್ಯಕ್ಷರೇ, ಎಲ್ಲ ಚುನಾಯಿತ ಸದಸ್ಯರುಗಳೇ, ಈ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷಗಳೇ, ಸದಸ್ಯರುಗಳೇ, ಹಾಗೆ ಈಗ ತಾನೇ ನಮ್ಮ ಮಾರುತಿಯವರೆಲ್ಲ ಮಾತಾಡಿದ್ರು. ಒಬ್ಬ ಹೆಣ್ಮಕ್ಳು ಅಲ್ಲಿ ನಿಂತ್ಕೊಂಡಿದ್ರು, ನಮ್ಮ ಕಡೆ ಹೋಗೋ ಸ್ಕೂಲ್ ಮಕ್ಕಳು, ವಯಸ್ಸಾದವ್ರಿಗೆಲ್ಲ ಅವ್ರಿಗೆ ಮಳೆ ಬಂದ್ರೆ ಆ ಬರ್ದಡಿ ಕೊಡೋರು ಪಾಪ, ಇಲ್ಲ ಇದು ಹೊರಗೆ ಹೋಗೋರು. ಈಗಾಗಲೇ ಇದೊಂದು ಒಳ್ಳೆ ಕೆಲಸ ಮಾಡಿದ್ರೆ ಇಲ್ಲಿ ಮತ್ತು ದಂಡಿಸರಕ್ಕೂ ಮಾಡಿದ್ದಾರೆ. ನಾನು ಅಧ್ಯಕ್ಷರಿಗೆ ಒಂದು ರಿಕ್ವೆಸ್ಟ್, ಡಬ್ಬೆಘಟ್ಟ ಒಂದು ಮಾಡಿ, ಡಬ್ಬೆಘಟ್ಟ ರೋಡ್ಗೆ ಮತ್ತೆ ಇದು ತಿಪಟೂರು ರೆಸ್ಕ್ಯೂ ಮಾಡಿ, ನೀವು ದುಡ್ಡು ಹಾಕ್ಬೇಡಿ, ನಾನು ಎರಡೆರಡು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ನಾನು ಎಮ್ ಎಲ್ ಎ ಡಿ S ಹಾಕೊಡ್ತೀನಿ, ಆಯ್ತಾ? ಸ್ವಲ್ಪ ಚೆನ್ನಾಗಿ ಮಾಡಿ, ಸ್ವಲ್ಪ ಆಗಿದೆ ಸಂತೋಷ. ಯಾತಕ್ಕೆ ಅಂದ್ರೆ ನಮ್ ಜನ ಮಳೆ ನೆನೆಯುವಂತ ಅವಶ್ಯಕತೆ ಇಲ್ಲ. ಆ ಆ ಕಾನ್ಸೆಪ್ಟ್ ಇಟ್ಕೊಂಡು ನೀವು ಮಾಡಿದ್ದೀರಿ. ನಮ್ಮ ಕೌನ್ಸಿಲ್ ಹೇಳ್ತಿದ್ರು ಸ್ಯಾನಿಟೇಷನ್ ಎಲ್ಲ ಕೊಡ್ಬೇಕು ಅಂತ, ಅವ್ರ ಕೈಲೇ ಅಧಿಕಾರ ಕೊಟ್ಟು ನನ್ಗೆ ಕೇಳ್ತಾರೆ. ಮುನ್ಸಿಪಲ್ ಯಾರ ಕೈಲಿ ಐತಪ್ಪ? ನನ್ ಕೈಲಿ ಐತೆ ನಾನು ಅಲ್ಲ, ಇರ್ಲಿ, ಅದಕ್ಕೆ ಕೊಡಿಸ್ತೀನಿ ಬೇಕಾದ್ರೆ, ತಹಸೀಲ್ದಾರ್ ಅಥವಾ ತಾಲೂಕು ಆಫೀಸರ್ ಕೊಡಿಸ್ತೀವಿ, ಮಾಡ್ತೀವಿ ಕೆಲಸ ಯಾವ ಶುರು ಮಾಡ್ತೀವಿ ಹೇಳಿ ಕೊಡಿಸ್ತೀವಿ. ಜೊತೆಗೆ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡ್ಬೇಕಲ್ಲ. ಅವತ್ತೇ ಇವರೆಲ್ಲ ಜಾಗಕ್ಕೆ ಬಂದಿದ್ರು, ಇವರೆಲ್ಲ ಇಲ್ಲ ಗಿಡ ಎಲ್ಲ ಹೋಗಿ ಹುಡುಗ ಕದಪುರಿ ಮಾಡ್ತಿದ್ದನು, ಜಗಳಿಗೆ ಬಿದ್ಬಿಟ್ಟಿದ್ದ. ಆಯ್ತು ಸಮಾಧಾನ ಇರೋ ಅಂತ ಹೇಳಿ ಕಳ್ಸಿದ್ವಿ. ಪಾಪ ಅವರು ಅವ್ರನ್ನ ತಕ್ಷಣ ಅವ್ರ ಜೀವನ ಕಷ್ಟ, ಜೀವನ ಮಾಡೋದು ಕಷ್ಟ. ಈ ತರ ಹೇಳ್ತೀವಿ ಯಾರೋ ಸ್ನೇಹಿತರು, ಈಗ ಓಪನ್ ಮಾಡ್ಬೇಕು, ಇವೆಲ್ಲ ಖಾಲಿ ಆಗ್ತದೆ ಅಂತ, ಬೇಡಪ್ಪ ಅಂತ ಹೇಳಿ. ಕಾರಣ ಏನು ಅಂದ್ರೆ, ನಾವು ಒಂದು ಉದ್ಯೋಗ ಮಾಡ್ಕೊಂಡು ದೇವ್ರು ಚೆನ್ನಾಗಿಟ್ಟಿದ್ದಾನೆ. ಬಡವರು ಕೂಲಿ ಮಾಡೋರು, ವ್ಯಾಪಾರ ಮಾಡೋರು, ಅವ್ರಿಗೂ ಸಂಸಾರ, ಹೆಂಡತಿ, ಮಕ್ಕಳು, ಕುಟುಂಬ ಇರ್ತಾರೆ. ಅವ್ರು ಬೀದಿ ಪಾಲು ಆಗ್ಬಾರ್ದು. ಅದಕ್ಕೋಸ್ಕರ ಅವ್ರು ಯಾವ್ದೇ ತೊಂದರೆ ಆಗ್ತದೆ ಅವ್ರ ಜೀವನ ನಡಿಬೇಕು. ನಿಮ್ಗೆ ಏನಿದೆ ಅದಕ್ಕೂ ನಾನು ಸಹಾಯ ಮಾಡ್ತೀನಿ. ನಾನು ನಾಲ್ಕು ಲಕ್ಷ ರೂಪಾಯಿನ ಯಾರು ಮುಂದಿನ ಅಧ್ಯಕ್ಷರು ನೀವಲ್ವಾ? ಆಯ್ತು, ನಾನು ನೆಕ್ಸ್ಟ್ ಎಮ್ ಎಲ್ ಡಿ ಬಂದಾಗ ಎರಡೆರಡು ಲಕ್ಷ ನಾಲ್ಕು ಲಕ್ಷ ಹಾಕಿ ಕೊಡ್ತೀನಿ, ಚೆನ್ನಾಗಿ ಮಾಡಿ. Because social service. ಕಾರಣ ಏನು ಅಂದ್ರೆ, ಯಾರೋ ಒಬ್ರು ಮಾಡುವಂತ ಕೆಲಸ ಅಲ್ಲ. ನಾನ್ ಮಾಡಿದ್ರೆ ನಾನೇ ಮಾಡ್ಬೋದು, ಎರಡು ಲಕ್ಷ ನಾನೇ ಹಾಕೊಂಡು ಅದೇ ದೊಡ್ಡದಲ್ಲ. ಆದ್ರೂ ಬೇಡ, ನಿಮ್ ಸಂಘ ಏನು ಕೆಲಸ ಮಾಡ್ತಾ ಇದೆ, ನಾನು ನಿಮ್ಮೊಟ್ಟಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ, ಅಲ್ಲ ನಿಮ್ ಕೈ ಆಗಲ್ಲ ಅಂದ್ರೆ ನನ್ನ ಮಗಳ ಹೆಸರಲ್ಲೇ ಮಾಡಿಸ್ತೀನಿ ಎರಡು. ಹಂಗಾಗಿ ನೀವು ಒಂದು ಒಳ್ಳೆ ಕಾರ್ಯಕ್ರಮನ ಮಾಡಿದ್ದೀರಿ. ಯಾಕೆಂದ್ರೆ ಸೇವಾ ಭಾವನೆ ಬೇಕು. ನಾವು ಅಧಿಕಾರಿಗಳು, ಪದಾಧಿಕಾರಿ ಅಲ್ಲಿ ಇಲ್ಲಿ ಹೇಳ್ಕೊತೀವಿ, what is your contribution to people? ಜನಗಳಿಗೆ ನಿಮ್ ಕೊಡುಗೆ ಏನು? ಆ ಕೊಡುಗೆನ ನಮ್ಮ ನೇತಾ ಸಿದ್ದಿಂಗ ಸ್ವಾಮಿಯವರ ಅವರೆಲ್ಲ ಹೆಣ್ಮಕ್ಳೆಲ್ಲ ಕುಟುಂಬದಲ್ಲ ಸೇರಿ ಸೇವೆ ಮಾಡಿದರೆ ನಾವೆಲ್ಲ ಸ್ಮರಿಸ್ತೀವಿ ಈ ಸಂದರ್ಭದಲ್ಲಿ ಅಂತ ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀವಿ. ಬೀದಿ ಬೀದಿ ವ್ಯಾಪಾರದವರು ಸಣ್ಣ ಸಣ್ಣ ವ್ಯಾಪಾರ ಮಾಡ್ತೀವಿ, ಸಾಮಾನ್ಯ ಸಹಕರಿಸಿ ನೀವು ಹೊಂದಾಣಿಕೆ ಮಾಡ್ಕೊಂಡು ಹೋಗಿ. ನಾನು ಸರ್ಕಾರಿ ಇನ್ಸ್ಪೆಕ್ಟರ್ ಹೇಳ್ತೀವಿ, ಇದು ಆಗದೇ ಇಲ್ಲ, ಟ್ರಾಫಿಕ್ ಜಾಮ್ ಆಗ್ತದೆ, ತೆಗಿಲೇಬೇಕು ಅಂತ. ನಾನು ಅವ್ರಿಗೆ ಕರೆದೇ ಹೇಳಿದೆ, ನೋಡಪ್ಪ ನೀನು ಒಳ್ಳೆ ಸಂಬಳ ತಗತೀಯ, ನಾನು ಚೆನ್ನಾಗಿದ್ದೀನಿ. ಅವ್ರ ಬೀದಿ ವ್ಯಾಪಾರದ ಜೀವನ ಬೆಳಿಗ್ಗೆ ಬಂಡವಾಳ ಹಾಕಿ ಸಾಯಂಕಾಲ ದುಡಿದು ಮಕ್ಕಳು ಸಂಸಾರ ಸಾಕೋದು, ನೀವು ತೊಂದರೆ ಕೊಡಕ್ ಹೋಗೋಣ ಅಂತ. ಇಲ್ಲಿ ಬಡ್ಡಿ ವ್ಯಾಪಾರದವ್ರು ಬೇರೆ ಇದ್ದಾರೆ, ಬೆಳಗ್ಗೆ ದುಡ್ಡು ಕೊಡೋ ಸಾಯಂಕಾಲ ಬಡ್ಡಿ ವಸೂಲಿ ಮಾಡೋರು ಇದ್ದಾರೆ, ಆ ಮಧ್ಯೆ ಜೀವನ ಮಾಡ್ತಾರೆ. ದಯಮಾಡಿ ಅವ್ರು ಯಾರು ತೊಂದರೆ ಹೋಗೋಣ ಅಂತ ಪಾಪ ಹೇಳ್ದಾಗ ಒಳ್ಳೆ ಮನುಷ್ಯ ಆಯ್ತು ಸರ್ ಅಂತ ಹೇಳಿದ್ದಾನೆ. ಹಾಗಾಗಿ ಬೀದಿ ಬೀದಿ ವ್ಯಾಪಾರದವರು ಸಹ ಸಹಕರಿಸಿ. ಆ ನಮ್ಮ ಹುಸೇನಿ ಸುಮ್ಮನೆ ಇದ್ದಾನೆ, ಅವ್ರ ವ್ಯಾಪಾರವೂ ಇಲ್ಲ ಏನೂ ಇಲ್ಲ. ಹಂಗಾಗಿ ಇಂಥವ್ರು ಬಹಳ ಜನ ಇದ್ದಾರೆ, ಇಂಥವ್ರು ಬಹಳ ಜನ ಇದ್ದಾರೆ. ಅಲ್ಲಿ ಆ ಹೋಟ್ಲ್ ಹತ್ರ ಹಾಕೊಂಡಿದ್ರು ತೆಗ್ದು ಹಾಕ್ಬಿಟ್ರು. ಅವ್ರು ಎಲ್ಲಿ ನಿಂತ್ಕೋಬೇಕೀಗ? ಅವ್ರಿಗೆ ನೀವೇ ಜಾಗ ಕೊಡಕ್ಕಲ್ಲ, ನಮ್ಮ ಇವರೇ ಲೀಡರ್ ಕೊಡ್ಬೇಕು ಎಲ್ಲಾರು, ಅವ್ರಿಗೂ ಒಂದ್ ಜಾಗ ಕೊಡು, ಒಂಚೂರು ಬಂಡವಾಳ ಗಿಡವಾಳ ಹಾಕೋಣ ಬದುಕಿ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಮುಗಿಸಿ ನಾನು ಮಾತು ಮುಗಿಸ್ತೇನೆ.
ಹದಿನಾರು ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾನು ಅಧಿಕಾರ ವಹಿಸ್ಕೊಂಡೆ. ಅವಾಗ್ಲಿಂದ ನಾನು ಮತ್ತೆ ಒಳ್ಳೆ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂತ ಬಂದಿದ್ದೀನಿ. ಹಾಗೆ ಮಲ್ಲಘಟ್ಟ ಕೆರೆ ಹತ್ರ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಿದ್ರು, ಅದು ಒಂದು ಡ್ರೆಸ್ ಚೇಂಜಿಂಗ್ ರೂಮ್ ಅಂತ ಅದು ಮಾಡಿದ್ರು. ಮತ್ತೆ ಇವಾಗ ತಂಗುದಾಣ ಒಂದು ಉದ್ಘಾಟನೆ ಇವತ್ತು ಮಾಡ್ತಾ ಇದ್ದೀವಿ. ಹಾಗೆ ಆ ಚಿಕ್ಕೋನಹಳ್ಳಿ ಶಾಲೆಗೆ ಒಂದು ನಲಿಕಲಿ ಚೇರ್ ಅಂಡ್ ಟೇಬಲ್ ಮಾಡಿಸ್ಕೊಟ್ಟಿದ್ರು. ಹಾಗೆ ದ್ವಾರನಹಳ್ಳಿ ಶಾಲೆಗೂ ಒಂದು ಚೇರ್ ಅಂಡ್ ಟೇಬಲ್ಲು, ಮತ್ತೆ ದಬ್ಬೆಘಟ್ಟ ಶಾಲೆಗೆ ಒಂದು ಪೋಡಿಯಮ್ಮು, ಮತ್ತೆ ಮಾಯಸಂದ್ರ ಒಂದು ಕಾಲೇಜ್ಗೆ ಅದು ಅದಕ್ಕೂ ಒಂದು ಪೋಡಿಯಂ ಮಾಡಿಸ್ಕೊಟ್ಟಿದ್ವಿ. ಸೂಳೆಕೆರೆ ಅಲ್ಲಿ ಒಂದು ಪ್ರಾಥಮಿಕ ಶಾಲೆಗೆ ಒಂದು ಸ್ಪೀಕರ್ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ವಿ. ಹೀಗೆ ಹತ್ತು ಹಲವಾರು ಕಾರ್ಯಗಳನ್ನು ನಾನು ನಡೆಸ್ಕೊತಾ ಬಂದಿದ್ದೀನಿ.
ನಿಮ್ಮ ಅಧ್ಯಕ್ಷ ಅವಧಿನಲ್ಲಿ ಅಷ್ಟು ಕೆಲಸ ಮಾಡಿದ್ದೀರ, ಇನ್ನೂ ಹೆಚ್ಚಿನದಾಗಿ ಮುಂದೆ
ಇನ್ನ ಆರು ತಿಂಗಳು ಇದೆ, ಆರು ತಿಂಗಳು ಇನ್ನ ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಆಸೆ ಇದೆ. ಎಲ್ಲ ನಮ್ಮ ಸದಸ್ಯರ ಸಹಕಾರದಿಂದ ಸಹಕಾರದಿಂದ ನಾನು ಒಳ್ಳೊಳ್ಳೆ ಕೆಲಸ ಮಾಡ್ಬೇಕು ಅನ್ನೋದು ಇದೆ.
ತಿಂಗಳಿಗೆ ಒಂದು ಓಪನ್ ಮಾಡ್ತಾರೆ.
ಆಶಾ ಮೇಡಮ್ ನಮ್ಗೆ ಒಳ್ಳೆ ಮಾರ್ಗದರ್ಶನ ಕೊಡ್ತಿದ್ದಾರೆ. ಆ ಮಾರ್ಗದರ್ಶ ಆ ಮಾರ್ಗದರ್ಶನದಲ್ಲಿ ನಾವು ನಡ್ಕೊತಾ ಹೋಗ್ತಾ ಇದ್ದೀವಿ.
ಕೊಡಿ.
ಸಂಕಲ್ಪದ ಅಧ್ಯಕ್ಷರು ಇದು ಈ ಪ್ರಾಜೆಕ್ಟ್ ಏನ್ ಮಾಡಿದಾರೆ ಅವ್ರದ್ದು ಕನಸು ಆಲ್ಮೋಸ್ಟ್ ಎಂಟ್ರ್ ಆದಾಗ್ಲಿಂದ ನೀವು ಮಾಡ್ಬೇಕು ಮಾಡ್ಬೇಕಂತ ಆಗ್ಲೇ ಪೂರ್ಣಗೊಂಡಿದೆ. ಅದಕ್ಕೆ ಸಹಕರಿಸಿದಂತ ಶಾಸಕರು ಮತ್ತೆ ಕೋಆಪರೇಟ್ ಮಾಡಿದ ಎಲ್ಲ ಇನ್ನರ್ ವೀಲ್ ಕ್ಲಬ್ ಆಫ್ ಸದಸ್ಯರು ಇದ್ರಲ್ಲಿ ಕೋಆಪರೇಷನ್ ಇದೆ, ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದಕ್ಕೆ ನೀವು ಕೋಆಪರೇಟ್ ಮಾಡಿದ್ದೀರಾ ಮೀಡಿಯಾದವರು. ಅವ್ರ ಜ ಈಗೆಲ್ಲ ಏನ್ ಹೇಳಿದ್ರು ಪ್ರಾಬ್ಲಮ್, ಅದ್ರ ಜೊತೆ ತುಂಬಾ ಹೆಲ್ತ್ ಕ್ಯಾಂಪ್ಸ್ ಕೂಡ ಕಂಡಕ್ಟ್ ಮಾಡಿದ್ದಾರೆ. ಮುಂದೆನೂ ಹೀಗೆ ನಡೀಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.